ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಮೊಳಕೆ ಒಡೆಸಿದ ಹುರುಳಿ ಕಾಳಿನ ಸಾಂಬಾರು ಮಾಡೋದು ತೋರಿಸ್ತೇನೆ. ಜೊತೆಗೆ ರಾಗಿ ಮುದ್ದೆ, ಹೂವಿನಂಗೆ ಮೆತ್ತಗಾದಂಥ ಒಂದು ರಾಗಿ ಮುದ್ದೆ. ನೋಡ್ರಿ, ಈಗ ಅದಕ್ಕೆ ಮಸಾಲೆ ರುಬ್ಕೊಳೋನು. ಒಂದು ಜಾರ್ ತೊಗೊಂಡೇನಿ, ಮಿಕ್ಸಿ ಜಾರು. ಒಂದು ಅರ್ಧ ಬಟ್ಲು ಸಣ್ಣ ತೆಂಗಿನಕಾಯಿ ಒಳಗೆ ಅರ್ಧ ಬಟ್ಲೊಳಗೆ ಅರ್ಧ ತೆಂಗಿನಕಾಯಿ ತೊಗೊಂಡೇನಿ ನಾನು. ಒಂದು ಇಂಚು ಶುಂಠಿ, ಒಂದು ಐದಾರು ಪೀಸ್ ಬೆಳ್ಳುಳ್ಳಿ, ಎರಡು ಹಣ್ಣಾದಂಥ ಟೊಮೆಟೊ ತೊಗೊಂಡೇನಿ ಚಿಕ್ಕವು, ಕೊತ್ತಂಬರಿ. ಇಷ್ಟನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿರಿ, ಈ ಥರ ನೈಸಾಗಿ ರುಬ್ಬಿರಬೇಕು ಸೈಡಿಗೆ ಗಿಡನು. ಇವಾಗ ಸಾಂಬಾರು ಮಾಡೋಕ್ಕೆ ಒಂದು ಪಾತ್ರೆ ಇಟ್ಟೇನಿ. ಆಲ್ರೆಡಿ ಈಗ ಹುರುಳಿಕಾಳನ್ನು ಮೊಳಕೆ ಒಡೆಸಿದಂಥ ಹುರುಳಿಕಾಳು ಒಂದು ಮೂರು ಚೀಟಿ ಹೊಡೆದು ಕುದಿಸಿಟ್ಕೊಂಡೇನಿ ಸೈಡಿಗೆ ಕುಕ್ಕರ್ನ್ಯಾಗ. ಒಂದೆರಡು ಸ್ಪೂನ್ ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕನು, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಒಂದು ಅರ್ಧ ಚಮಚ ಜೀರಿಗೆ ಹಾಕನು. ಇವಾಗ ಒಂದೆರಡು ಮೀಡಿಯಮ್ ಈರುಳ್ಳಿನ ಹೆಚ್ಚಿದಂಥವನ್ನ ಹಾಕನು. ನೀವು ಉದ್ದಾರ ಹೆಚ್ಚ್ರಿ, ಸಣ್ಣಗೆ ಹೆಚ್ಚ್ರಿ, ನಿಮ್ಮ ಇಷ್ಟ. ಇವು ಚೆಂದಾಗಿ ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು, ಅಂದರೆ ಸಾಂಬಾರು ರುಚಿ ಬರೋದು. ಈ ಥರ ಕಲರ್ ಚೇಂಜ್ ಆಗಿ ಬೆಂದ ನಂತರ ಎರಡು ಹಣ್ಣಿನ ಟೊಮೆಟೊ ಮೀಡಿಯಮ್ ಹೆಚ್ಚಾಕೇನಿ. ಇದು ಕೂಡ ಹಸಿ ಸ್ಮೆಲ್ ಹೋಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು. ಚಂದ ಬೆಂದ್ರನ ಸಾಂಬಾರ ರುಚಿಕಟ್ಟಾಗಿ ಬರೋದು. ಅರ್ಶಿಣ ಪುಡಿ ಒಂದು ಸಣ್ಣ ಚಮಚಲೆ ಅರ್ಧ ಚಮಚ ಅರ್ಶಿಣ ಪುಡಿ. ಖಾರ ಸ್ವಲ್ಪ ಜಾಸ್ತಿ ಬೇಕಿಲ್ಲೇ, ಎರಡು ಸ್ಪೂನ್, ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನ್ ಹಾಕ್ತೀನಿ. ಚಂದ ಮಿಕ್ಸ್ ಮಾಡೋಣ. ಸಣ್ಣ ಉರಿ ಇರಲಿ ಒಗ್ಗರಣೆ ಹಾಕಿದಾಗ. ಕೊರಿಯಂಡ್ರ್ ಪೌಡ್ರ್ ಹಾಕ್ತೀನಿ ಒಂದೆರಡು ಸ್ಪೂನು ಸಣ್ಣ ಸ್ಪೂನ್ಲೆ. ಈ ಮೊಳಕೆ ಒಡೆಸಿದಂಥ ಕಾಳನ್ನು ಮೊದ್ಲ ಕುದಿಸ್ಕೊಂಡೇನಿ ಕುಕ್ಕರ್ನಾಗ ಒಂದು ಮೂರು ಸೀಟಿ. ಯಾಕಂದ್ರೆ ಮಸಾಲೆ ಜೊತೆಗೆ ಚಂದ ಕುದಿಯಂಗಿಲ್ಲ ಅವು. ಎಷ್ಟು ಕುದ್ದಾವಂದ್ರೂ ಗಟ್ಟಿಯಾಗಿ ಉಳಿತಾವೆ ಆರಿದ ನಂತರ. ಅದಕ್ಕೆ ಮೊದ್ಲ ಕುದಿಸ್ಕೊಂಬಿಡೋದು ಒಳ್ಳೆಯದು. ಒಂದು ಟೀ ಲೋಟದಲ್ಲಿ ಒಂದು ಅರ್ಧ ಲೋಟ ಪ್ಲೇಟ್ನಾಗ ತೊಗೊಂಡು ನೀರು ಹಾಕೇನಿ, ತಳ ಹಿಡಿಬಾರ್ದು ಅಂತ. ಈಗ ರುಬ್ಬಿದಂಥ ಮಸಾಲೆ ಹಾಕಿಬಿಡೋಣ.
ಏನು ರುಚಿ ಆಕ್ಕತ್ತಂತೀರಿ ರಾಗಿ ಮುದ್ದೆ ಜೊತೆಗೆ ಈ ಸಾಂಬಾರು. ಚಪಾತಿ ರೊಟ್ಟಿಗೂ ಸೈ, ಮುದ್ದೆಗೂ ಸೈ, ಸೂಪರ್ ಟೇಸ್ಟಿ ಆದಂಥ ಹೆಲ್ದಿ ರೆಸಿಪಿ ಅನ್ಬೋದು ಇದಕ್ಕೆ. ಮೊಳಕೆ ಒಡೆಸಿದ ಯಾವುದೇ ಕಾಳಾಗಿರಲಿ ಹೆಲ್ದಿ ಕಾಳೇ ಅದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ ಎಷ್ಟು ಚಂದ ಕುದ್ದಾವು ಇವು ಹುರುಳಿಕಾಳು. ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈ ಮಿಕ್ಸಿ ಜಾರಿಗೆ ಮಸಾಲ ಇರ್ತೈತಲ್ಲ, ವೇಸ್ಟ್ ಮಾಡೋದು ಬೇಡ, ಅದನ್ನು ಹಾಕೊಂಡು ನೀರು ಹಾಕಿ. ಈ ಟೈಮ್ನಾಗ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು, ಎಷ್ಟು ದಪ್ಪ ಬೇಕು, ನೀರು ಎಷ್ಟು ಬೇಕು ಅನ್ನೋದು ಹಾಕಿಬಿಡಬೇಕು. ಕಾಳು ಹಾಕಿಂದ ತಣ್ಣೀರು ಹಾಕಬೇಡ್ರಿ. ನೋಡಿರಿ ಇವಾಗ ಕುದಿಸಿದಂಥ ಕಾಳು ಅದ್ರ ಜೊತೆಗಿದ್ದಂಥ ಕಟ್ಟು ಎರಡೂ ಹಾಕಬೇಕು. ಹಾಕಿ ಚೆಂದಾಗಿ ಸ ಮೀಡಿಯಮ್ ಉರಿಯೊಳಗೆ ಒಂದು ಐದು ನಿಮಿಷ ಬೇಯಿಸ್ಬಿಟ್ರೆ ನಮ್ಮ ಮೊಳಕೆ ಒಡೆದ ಹುರುಳಿ ಕಾಳಿನ ಸಾಂಬಾರು ರೆಡಿ ಆಗ್ತದೆ ನೋಡ್ರಿ. ಘಮ ಘಮ ಅನ್ನಕತ್ತತಿ. ಹೆಚ್ಚಿಗೆ ಎಂಥ ಮಸಾಲಾನು ನಾನಿಲ್ಲ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡೀನಿ. ಜಾಸ್ತಿ ಮಸಾಲೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸಾಕಿನ್ನ ರೆಡಿ ಆಯಿತು. ಸೈಡ್ ಗಿಡನು ಇವಾಗ ಮುದ್ದೆ ಮಾಡೋಣ ಬರ್ರಿ. ರಾಗಿ ಮುದ್ದೆ, ಹೂವಿನಂಥ ಮೆತ್ ಬೆಣ್ಣೆ ಅಂತ ರಾಗಿ ಮುದ್ದೆ ಹೆಂಗೆ ಮಾಡೋದು ನೋಡೋಣ. ಒಂದು ಪಾತ್ರೆ ಇಟ್ಟೇನಿ. ಈಗ ಎರಡು ಬೌಲ್ ನೀರು ಹಾಕ್ತೀನಿ. ಒಂದು ಬೌಲ್ ಹಿಟ್ಟಿನ ಮುದ್ದೆ ಮಾಡ್ತೀನಿ, ಎರಡು ಬೌಲ್ ನೀರು ಹಾಕೀನಿ. ಅದ್ರಾಗೆ ಏನೋ ಕಾಣಿಸ್ತತಿ ಅನ್ಬೇಡ್ರಿ, ಒಂದು ಹುರುಳಿ ಕಾಳು ಬಿದ್ದೈತೆ ಅದ್ರಾಗ. ಈಗ ಒಂದು ಹಿಟ್ಟಿಗೆ ಎರಡು ನೀರು ಹಾಕಬೇಕು. ಅದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕೋನು. ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ಹಿಟ್ಟು ಹಾಕಿಬಿಡೋಣ. ಅದಕ್ಕೆ ಹಾಕಿ ಕಳ್ಡೋಣ, ಯಾಕಂದ್ರೆ ಮುಂದೆ ನಾವು ಮುದ್ದೆ ಮಾಡುವಾಗ ಗಂಟಾಗಂಗಿಲ್ಲ. ಹಾಕಿ ಕಳ್ದಿಂದ ಇದು ಕುದಿ ಬರಬೇಕು. ಕುದಿ ಬಂದಾಗ ಒಂದು ಬೌಲ್ ಹಿಟ್ಟನ್ನು ಈಗ ಹಾಕಿಬಿಡ್ತಾನೆ. ಉರಿ ಸಣ್ಣ ಇರಲಿ. ಈ ಹಿಟ್ಟನ್ನು ಹಾಕಿಂದ ಏನೂ ಮಾಡೋದು ಬೇಡ, ಒಂದು ಐದು ನಿಮಿಷ ಚೆಂದಾಗಿದು ಕುದಿಬೇಕು. ಈ ಥರ ಕುದಿಬೇಕು ನೋಡ್ರಿ.
ಒಂದು ಐದು ನಿಮಿಷ ಕುದ್ದ ನಂತರ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಮಾಡಿ ಸಣ್ಣ ಉರಿ ಇಟ್ಕೊಂಡು ಚಲೋತ್ನಂಗೆ ಗರ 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 ಅಂತ ತಿರುಗಿಸ್ಬೇಕು. ಎಲ್ಲಿಯೂ ಗಂಟು ಉಳಿಯಂಗಿಲ್ಲ. ಇದನ್ನು ಚೆಂದ ಮ್ಯಾಶ್ ಮಾಡಬೇಕು. ಎಲ್ಲ ಚೆಂದಾಗಿ ಮಿಕ್ಸ್ ಆಗ್ತತಿ ನೋಡಿರಿ. ಈ ಥರ ಚಲೋತ್ನಂಗೆ ಫ್ರೆಶ್ ಹಾಕಿ ತಿರುಗಿಸ್ಬೇಕು, ತಿರುಗಬೇಕು. ಹೌದಾ? ಈ ಥರ ಮ್ಯಾಶ್ ಮಾಡಬೇಕು ಚೆಂದಾಗಿ. ಇಷ್ಟೆಲ್ಲ ಮಾಡಿಂದ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಸಣ್ಣ ಉರಿಯೊಳಗಿಡಬೇಕು. ನೋಡಿರಿ, ಈ ಥರ ಚೆಂದಾಗಿ ಕಸು ಹಾಕಿ ಎಲ್ಲೂ ಗಂಟು ಇರಲಾರ್ದಂಗೆ ತಿರುಗಿಸ್ಬೇಕು. ಎಲ್ಲೂ ಗಂಟಿಲ್ಲ ಇದ್ರೂ ಒಡೆದು ಹೋಗ್ತಾವು. ನೋಡಿರಿ, ಈ ಥರ ಚೆಂದಾಗಿ ಮ್ಯಾಶ್ ಮಾಡಿಂದ ಮೇಲೆ ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗೆ ಒಂದು ಎರಡೇ ಎರಡು ನಿಮಿಷ ರೆಡಿ ಆಗ್ತತಿ ನಮ್ಮ ರಾಗಿ ಹಿಟ್ಟಿನ ಮುದ್ದೆ ಮಾಡೋಕೆ. ಮುದ್ದೆ ರೆಡಿ ಆಯಿತು. ಗುಂಡ ಕಟ್ಟಾನೀಗ. ಎರಡೇ ಎರಡು ಮುದ್ದೆ ಮಾಡೇನಿ ನಾನಿಲ್ಲಿ. ಒಂದು ಬಾಲ್ ಹಿಟ್ಟು, ಎರಡು ಬಾಲ್ ನೀರು. ಇದು ಸ್ವಲ್ಪ ಆರಲಿ, ಕೆಳಗೆ ತಗೊಂಡು ರೌಂಡಾಗಿ ಗುಂಡ ಕಟ್ಟೋಣ. ಭಾಳ ಕಷ್ಟಪಡಬೇಕಾಗಿಲ್ಲ ರೀ, ಇದೇನು ಈಸಿಯಾಗಿ ಮಾಡ್ಬೋದು. ನೋಡಿರಿ, ಇಲ್ಲೊಂದು ಸಣ್ಣದೊಂದು ಬಟ್ಲು ತೊಗೊಂಡೇನಿ ರೌಂಡಂದು. ಅದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಚಕತ್ತೇನಿ. ಹಚ್ಚಲಿಕ್ಕರೂ ಅಂಟ್ಕೊಳಂಗಿಲ್ಲ, ಆದ್ರೆ ಹಚ್ಚಕತ್ತೇನೆ ಒಂದು ತಟಗ. ಈಗ ಒಂದು ಸ್ಪೂನು ಹಿಟ್ಟು ಹಾಕ್ಕೊಂಡು ಚೆಂದಾಗಿ ಇದನ್ನು ಗುಂಡ ಕಟ್ಟೋಣ. ಕೈಗೊಂದು ಸ್ವಲ್ಪ ನೀರು ತುಪ್ಪಾರ ಹಚ್ಕೊಂಡು ಅದನ್ನು ರೌಂಡ್ ಮಾಡಿಬಿಡೋಣ. ನೋಡಿರಿ, ಈ ಬಟ್ಟಲ್ದಾಗನ ಅದ ಈ ಥರ ರೌಂಡಾಗಿ ತಿರುಗಿಸ್ಬಿಟ್ರೆ ಅದು ರೆಡಿ ಆಗಿಬಿಡ್ತತಿ. ಏನೂ ಕಷ್ಟಪಡಬೇಕಾಗಿಲ್ಲ. ಬೆಣ್ಣೆ ಅಂತ ರಾಗಿ ಮುದ್ದೆ ರೆಡಿ ಆಯಿತು. ಬೆಣ್ಣೆ ಅಂತ ರಾಗಿ ಮುದ್ದೆ, ಮೊಳಕೆ ಒಡೆಸಿದ ಹುರುಳಿ ಕಾಳು ಸಾಂಬಾರು, ಏನು ಟೇಸ್ಟ್ ಅಂತೀರಿ, ಸೂಪರ್ ಟೇಸ್ಟಿ ಆದಂಥ ಒಂದು ಊಟ. ನೋಡಿರಿ, ಏನು ಸೂಪರಾಗಿ ಬಂದತಿ. ಕೈ ಸುಡ್ತತಿ ಇನ್ನೊಂದು ಸ್ವಲ್ಪದು.
ಇವಾಗ ನೋಡ್ರಿ, ಈ ಮುದ್ದೆಗೆ ನೋಡ್ರಿ ಎಷ್ಟು ಸ್ಮೂತಾಗಿ ಬಂದೈತೆ ನೋಡ್ರಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸೈಡ್ಗೆ ಮೊಳಕೆ ಒಡಿಸಿದ ಕಾಳಿನ ಸಾಂಬಾರು ಹಾಕ್ಕೊಂಡು ಊಟ ಮಾಡಿಬಿಟ್ರೆ ಒಂದು ಯಾಕೆ ಎರಡು ಗುಂಡ ಸುಮ್ಮನೆ ಹೋಗ್ತಾವೆ ನೋಡ್ರಿ. ಬಾಯಾಗಿಟ್ರೆ ಬೆಣ್ಣೆ ಥರ ನುಂಗ್ಬೋದು. ಈಗ ಬಟ್ಲಿಗೆ ಸಾಂಬಾರು ಹಾಕ್ಕೊಳೋಣ. ಏನು ಸೂಪರಾಗಿ ಬಂದೈತೆ ನೋಡ್ರಿ, ಒಳ್ಳೆಯ ಘಮ, ಜಾಸ್ತಿ ಮಸಾಲೆ ಇಲ್ಲ, ಹೆಲ್ದಿಯಾಗಿ ಮಾಡಿರೋಂಥ ಒಂದು ಸಾಂಬಾರು. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸಾಕತ್ತಾನೆ ನೋಡ್ರಿ, ಏನು ಸೂಪರಾಗಿ ಬಂದೈತಿ. ನೀವು ಮಾಡ್ಕೊಂಡು ಊಟ ಮಾಡಿರಿ. ಬೇಸಿಗೆ ರಾಗಿ ತಂಪು, ರಾಗಿ ಆರೋಗ್ಯಕರವಾದಂಥ ಒಂದು ರೆಸಿಪಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್.